ವಾ, ಇಲ್ಲಿ ನೋಡಿ ರೋಡ್ ಸೈಡ್ ಎಣ್ಣೆ ಹಾಕೊಂಡು ಕೂತಿದ್ದಾರೆ.
ಶಶಿ ಅಂತನಾ? ಓಕೆ, ನಿಮ್ಮ ಅಪ್ಪ ಅವರಾ ಅವರು ಶಶಿ ಅಂದರೆ?
ಶಶಿ ಅಂದರೆ ನಮ್ಮ ಅಣ್ಣ, ಬ್ರದರು, ಸ್ವಂತ brother.
Okay okay, fine, okay, thank you.
Okay ma'am.
ನಾವು 2 years back ಬಂದಾಗ ಈ ಮೆಸ್ ಗೀಸ್ ಏನಿರಲಿಲ್ಲ. ಫುಲ್ಲು ಫೋಟೋಶೂಟ್ಗೆ ಚೆನ್ನಾಗಿದೆ. ಮೇಲೆ ಹೋದರೆ ಸನ್ಸೆಟ್ ಆಗುತ್ತೆ.
ಸೋಮವಾರಪೇಟೆ ಹೋಗ್ಬೇಕು.
ದೂರ ಆಗುತ್ತಾ
ಆಲ್ಮೋಸ್ಟ್ ಇಲ್ಲಿಂದ ಒಂದು 30 ಕಿಲೋಮೀಟ್ರ್ ಆಗ್ಬೋದು.
ಬಿಸ್ಲೆಘಾಟ? ಫ್ರೆಂಡ್ಸ್ ಬರ್ತಾ ಇದ್ದಾರೆ. ಇಲ್ಲಿ ಕೇಳಿಕೊಂಡು ಸೋಮವಾರಪೇಟೆ ಶನಿವಾರ ಸಂತೆ ಕಡೆ ಕೇಳ್ಕೊಂಡು ಹೋಗ್ಬೇಕು ಇವಾಗ. ಇಲ್ಲಿ ಯಾರನ್ನಾದ್ರು ಕೇಳೋಣ. ಬ್ರೋ, ಇದು ಸೋಮವಾರಪೇಟೆ ಹೋಗ್ಬೇಕು, ಹೆಂಗೆ ಹೋಗೋದು?
ಸ್ಟ್ರೈಟ್ ಅಣ್ಣ.
ಸ್ಟ್ರೈಟಾ? ಹಾಗೆ ಬಿಸ್ಲೆಘಾಟ್ ಹೋಗ್ಬೋದಾ? ಬಿಸ್ಲೆಘಾಟು
ನಡಿಯಪ್ಪ.
ಬಿಸ್ಲೆಘಾಟ್ ಹೋಗ್ಬೋದಾ?
ಹಾಂ, ಒಂದೇ ರೋಡ್ ಹೋಗ್ಬಿಟ್ಟು ಮಾದಪ್ಪ ಟೌನ್ ಸಿಗ್ತದೆ.
ಬಿಸ್ಲೆ ಹೋದಾ? ಹಾಂ
ಅಲ್ಲಿಂದ ಮುಂದೆ ಹೋದ ತಕ್ಷಣ ರೈಟ್ ರೋಡ್ ಇದೆ, ಸುಂಟಿಗೊಪ್ಪ ರೈಟ್ ಹೋಗಿ ಸೋಮವಾರಪೇಟೆ.
ಹಾಂ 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 ಹೌದಾ? Thank you ಅಣ್ಣ. ಮತ್ತೆ ಶುಂಠಿಗೊಪ್ಪ ಹೋಗಬೇಕು. ನಾನು ಬೆಳಗ್ಗೆ ನೋಡಿದೆ, ಅಲ್ಲಿಂದ ಒಂದು 25 ಕಿಲೋಮೀಟ್ರ್ ಸೋಮವಾರಪೇಟೆ ಏನೋ ಇತ್ತು. ಅವ್ರು ಬಂದ್ರಾ? ಹಾಂ,
ಇರು, 2 ನಿಮಿಷ ಇಲ್ಲ, ಆ ಕಡೆ ಈ ಕಡೆಗೆ ಹೋಗ್ಬಿಟ್ಟು
ಎಲ್ಲೋದ್ರು ಅವರು? ಅವ್ರು ಬರಲಿಲ್ವ ಹಿಂದೆ ಅಂತ? ಫೋಟೋ ಗೀಟಾಗಿ ನಿಂತ್ಕೊಂಡ್ರ? ಫ್ರೆಂಡ್ಸ್ ಬರ್ತಾ ಇದ್ದಾರೆ. ಟೈಮಲ್ಲಿ ಮಳೆ ಬರಬಾರ್ದಾ? ಹಿಂಗೆ ಮಳೆ ಜೊತೆಗೆ ರೈಡ್ ಮಾಡ್ಕೊಂಡು ಹೋಗೋದೇ ಒಂಥರ ಚಂದ. ಘಾಟಿಲಿ ಎಷ್ಟು ಜನಕ್ಕೆ ಟ್ರಾವೆಲ್ ಮಾಡಬೇಕು ಅಂತ ಆಸೆ ಇದೆ, ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಈ ಕಡೆ ಟ್ರಾವೆಲ್ ಮಾಡಬೇಕು ಅಂದರೆ ಘಾಟಿಲಿ. ಇಲ್ಲಿಂದ ಸೋಮವಾರಪೇಟೆ ಇನ್ನೂ 21 ಕಿಲೋಮೀಟ್ರ್ ಇದೆ. ಅಲ್ಲಿಂದ ಶನಿವಾರ ಸಂತೆ ಹೋಗಿ ಶನಿವಾರ ಸಂತೆಯಿಂದ ಬಿಸ್ಲೆಘಾಟ್. ಬಿಸ್ಲೆಘಾಟ್ ಫುಲ್ ಹೋಗೋದಿಲ್ಲ, ಆದರೆ ಹೋಗೋಣ ನೋಡಿಕೊಂಡು, ಇಲ್ಲ ಅಂದರೆ ಸೀದಾ ಬ್ಯಾಂಗ್ಳೂರ್ಗೆ ಹೋಗೋಣ. ಸೋಮವಾರಪೇಟೆಗೆ ಎಂಟ್ರಿ ಇನ್ನೂ ಆಗಿಲ್ಲ, ಬಟ್ ಇಲ್ಲಿ ಯಾರನ್ನ ಕೇಳೋಣ.
ಆಟೋ ಡ್ರೈವರ್ ಹತ್ರ ನೋಡಿ, ಆಟೋ ಡ್ರೈವರ್ ಹತ್ರ.
ಹಾಂ, ಇಲ್ಲ ಅಲ್ಲಿ ಮುಂದೆ ಕೇಳೋಣ ಬಾ. ಅಣ್ಣ, ಇದು ಬಿಸ್ಲೆಘಾಟ್ ಕಡೆ ಹೋಗ್ಬೇಕು, ಹೆಂಗೆ ಹೋಗೋದು? ಬಿಸ್ಲೆಘಾಟ್
ಬಿಸಿಲೆ ಅಲ್ಲಿ ಕುಂಬೂರಿಗೆ ಹೋಗಿ ಕುಂಬೂರಿಂದ
ಕುಮ್ರಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಕುಂಬೂರಿಗೆ ಒಂದು 5 ಕಿಲೋ.
5 ಕಿಲೋಮೀಟ್ರ್. ಅಲ್ಲಿಂದ ಬಿಸ್ಲೆಘಾಟು ಕೇಳಿ ನೋಡೋಣ.
ಅಲ್ಲಿ ಕೇಳಿ ನೋಡಿ.
ಮಾದಾಪುರ ಇದು, ಯಾರನ್ನ ಕೇಳೋದು?
ವೆದರ್ ಫುಲ್ಲು ಚೇಂಜ್ ಆಯಿತು, ಮೋಡ ಮುಚ್ಕೊಂಡು ಈಗ ತಣ್ಣನೆ ಗಾಳಿ ಹೊಡಿತಾ ಇದೆ. ಹೀಗೆ ಹಾಗೆ ಮಳೆ ಬಂದ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವ್ರನ್ನೂ ಒಂದ್ಸರಿ ಕೇಳಿ ನೋಡೋಣ, ಬೈಕಲ್ಲಿ ಹೋಗ್ತಾವ್ರಲ್ಲ. ಬ್ರೋ, ಇದು ಬಿಸ್ಲೆಘಾಟ್ ಹೋಗ್ಬೇಕು, ಹೆಂಗೆ ಹೋಗೋದು? ಬಿಸ್ಲೆಘಾಟ್, ಬಿಸ್ಲೆಘಾಟ್.
Bisleghatta Somwarpet ಹೋಗ್ಬೇಕು.
ಹಾಂ, ದೂರ ಆಗುತ್ತಾ
ಆಲ್ಮೋಸ್ಟ್ ಇಲ್ಲಿಂದ ಒಂದು 30 ಕಿಲೋಮೀಟ್ರ್ ಆಗ್ಬೋದು.
ಬಿಸ್ಲೆಘಾಟ? Thank you bro. ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ. ವಾ, ಇಲ್ಲಿ ನೋಡಿ ರೋಡ್ ಸೈಡ್ ಎಣ್ಣೆ ಹಾಕೊಂಡು ಕೂತಿದ್ದಾರೆ. ನಮ್ಮ ಕಡೆ ಇದ್ದರೆ ಎಲ್ಲಾದರೂ ಅದಕ್ಕೆ ಎಣ್ಣೆ ಹಾಕಿ ಕೂತ್ಕೊಂಡಿದ್ವಿ, ಇಲ್ಲೆಲ್ಲ ರೋಡ್ ಕಡೆನೇ ಹಾಕೊಂಡು ಕೂತವ್ರೆ. ಸೊ ಇಲ್ಲೊಂದು ಸಣ್ಣ ಡಿವಿಯೇಷನು ಏನಪ್ಪ ಅಂದರೆ, ಬಿಸ್ಲೆಘಾಟ್ಗೆ ಹೋಗೋ ರೂಟಲ್ಲಿ ಇವಾಗ ಸೋಮವಾರಪೇಟೆ ರೂಟಲ್ಲಿ ಹೋಗ್ತಾಯಿದ್ದೀವಿ. ಇನ್ನೇನು ಸೋಮವಾರಪೇಟೆ ಒಂದು 3-4 ಕಿಲೋಮೀಟ್ರ್ ಇದೆ. ಇಲ್ಲೇ ಬೇಲೂರು ಬಾಣೆ ಅಂತ ಪ್ಲೇಸ್ ಇದೆ, ತುಂಬ ಚೆನ್ನಾಗಿದೆ. ಸೊ ಅಲ್ಲಿ ಹೋಗ್ಬಿಟ್ಟು ವಿಸಿಟ್ ಕೊಟ್ಟು ಹೋಗೋಣ. ಅದೊಂದು 3 ಕಿಲೋಮೀಟ್ರ್ ಆಗುತ್ತೆ ಬೇಲೂರು ಬಾಣೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಬಿಸ್ಲೆಘಾಟ್ಗೆ ಹೋಗೋಣ, ಏನಂತೀರ? ಲಾಸ್ಟ್ ಟೈಮ್ ಹೋಗಿದ್ವಿ, ಚೆನ್ನಾಗಿತ್ತು. ಈವ್ನಿಂಗ್ ಟೈಮಲ್ಲಿ ಹೋದರೆ ಬೇಲೂರು ಬಾಣೆಗೆ ಚೆನ್ನಾಗಿರುತ್ತೆ, ಸನ್ಸೆಟ್ ಆಗೋದು ನೋಡ್ಬೋದು, ಚೆನ್ನಾಗಿರುತ್ತೆ ಫೋಟೋ ಗೀಟೋ ತೆಗಿಯೋಕ್ಕೆಲ್ಲ. ಎಷ್ಟು ಚೆನ್ನಾಗಿದೆ ನೋಡು ರೋಡಿ. ಸೋಮವಾರಪೇಟೆಯಿಂದ ಒಂದು 5 ಕಿಲೋಮೀಟ್ರ್ ಇದೆ. ಸೋಮವಾರಪೇಟೆಯಿಂದ ಒಂದು 5 ಇದೆ ಅಂದರೆ ಇಲ್ಲಿಗೆ ಒಂದು 8 ಕಿಲೋಮೀಟ್ರ್ ಆಗ್ಬೋದು ಬೇಲೂರು ಬಾಣೆಗೆ. ಹಾಂ, ಇಲ್ಲೇ ರೈಟ್ ತೊಗೋಬೇಕೀಗ. ಇಲ್ಲೇ ರೈಟ್ ತಾನೇ?
ಹಾಂ, ಮುಂದೆ ರೈಟ್.
ಇಲ್ಲಿ ಮುಂದೆ ರೈಟ್ ತೊಗೊಂಡು ಇವಾಗ ಸ್ಟ್ರೈಟ್ ಹೋದರೆ ಸೋಮವಾರಪೇಟೆ ಹೋಗ್ತೀವಿ. ಇಲ್ಲಿ ಮುಂದೆ ರೈಟ್ ತೊಗೊಂಡು ಹಿಂಗೆ ಹೋಗ್ಬೇಕು. ಈ ಬೇಲೂರು ಬಾಣೆ. ಇಲ್ಲಿಂದ ಕುಶಾಲನಗರ 22 ಕಿಲೋಮೀಟ್ರ್, ಮೈಸೂರು 112, ಬೆಂಗಳೂರು 238 ಕಿಲೋಮೀಟ್ರ್ ಇದೆ. ರೋಡ್ ಸೈಡ್ನಲ್ಲೇ ಇದೆ, ಚೆನ್ನಾಗಿದೆ ಬೇಲೂರು ಬಾಣೆ. ಬಟ್ ಏನೋ ಮೆಶಲ್ಲಿ ಹಾಕ್ತಿದ್ದಾರೆ ಅಂತ ಸಂಜೀವ್ ಬ್ರೋ ಹೇಳಿದ್ರು, ನೋಡೋಣ. ಬೈಕೆಲ್ಲ ತೊಗೊಂಡೋಗೋಕ್ಕಾಗಲ್ಲ, ಬಟ್ ನಾವು ಹೋಗಿ ಫೋಟೋ ಗೀಟೋ ತಗೊಬರ್ಬೋದು. ಫುಲ್ಲು ಗ್ರೀನರಿ ಆಗಿರುತ್ತೆ. ಡೆಸ್ಟಿನೇಷನ್ ಇನ್ನೇನು ಬಂತು. ಓಯ್, ಇವ್ರು ಹೊರಡ್ಗಿಟ್ಟು ಹೋಗ್ತಾರ ಅಂತ ಇದೆ ಅಂತ ಹೇಳು ಮಗ ಅವ್ರಿಗೆ.
ಓ, ಮೆಶ್ ಹೊಡೆದ್ಬಿಟ್ಟಿದ್ದಾರೆ ನೋಡಿ, ಮೆಶ್ ಹೊಡೆದ್ಬಿಟ್ಟಿದ್ದಾರೆ. ಫೋಟೋಶೂಟ್ಗೆ ಒಳ್ಳೆ ಮಸ್ತು ಜಾಗ ಇದು. ಬಟ್ಟು ಹಾಂ, ಲಾಸ್ಟ್ ಟೈಮ್ ಬಂದಾಗೆಲ್ಲ 2 years back ಇದೆಲ್ಲ ಮೆಶ್ ಹೊಡೆದಿರಲಿಲ್ಲ.
ಇದೇನಾ
ಬೈಕ್ ನಿಲ್ಲಾಕಿ ನಾವು ಅಲ್ಲೆಲ್ಲ ಹೋಗಿ ಫೋಟೋ ಹೊಡ್ಕೊಂಬಂದಿದ್ವಿ. ಸೊ ನೋಡೋಣ, ಫುಲ್ಲು ಮೆಶ್ ಹೊಡೆದಿದ್ರೆ ಒಳಗಡೆ ಹೋಗೋಕ್ಕಾಗಲ್ಲ. ಫುಲ್ಲು ಮೆಶ್ ಹೊಡೆದ್ಬಿಟ್ಟಿದ್ದಾರೆ, ಹೋಗೋದಕ್ಕಾಗಲ್ಲ ಅನಿಸುತ್ತೆ ಮೋಸ್ಟ್ಲಿ. ಒಂದ್ಸರಿ ಈ ಕಡೆ ಹೋಗ್ಬಿಟ್ಟು ನೋಡ್ಕೊಬರೋಣ. ಇಲ್ಲೂ ಕೆಳಗೆ ತುಂಬ ಚೆನ್ನಾಗಿದೆ. ಮೋಸ್ಟ್ಲಿ ಯಾರೂ ಹೋಗದೆ
ಪ್ರೈವೇಟ್ ಪ್ರಾಪರ್ಟಿ ಅಂತಲ್ಲ ಇದು.
ಇಲ್ಲ. ಲಾಸ್ಟ್ ಟೈಮ್ ಬಂದಾಗ ಇದು ಮೆಶ್ ಹೊಡೆದಿರಲಿಲ್ಲ, ಹೋಗ್ಬೋದಾಗಿತ್ತು.
ಹಾಂ,
ಎಲ್ಲಾಗಿದ್ದಾರೆ ಪ್ರೈವೇಟ್ ಪ್ರಾಪರ್ಟಿ ಅಂತ?
ಅಲ್ಲಿ ಹಾಕಿದ್ರು ಹಿಂಗೆ.
ಹೌದಾ?
ಮತ್ತೆ ಇವಾಗ ಏನು ಮಾಡ್ತೀಯಾ?
ನೋಡೋಣ ಇರು, ಇಲ್ಲೊಂದು ಮುಂದೆ ಕೆಳಗಡೆ ಒಂದಿದೆ, ನೋಡೋಣ. ಅಲ್ಲಿ ಯಾರೋ ಮೋಸ್ಟ್ಲಿ ಕೊಂಡ್ಕೊಂಡಿರ್ಬೋದು.
ಹಾಂ,
ಮುಂಚೆ ಏನಿರಲಿಲ್ಲ ಮಗ, ಫುಲ್ಲು ಫೋಟೋ ಗೀಟೋ ಎಲ್ಲ ಹೊಡ್ಕೊಂಡು ಹೋಗಿದ್ವಿ. ಓ, ಫುಲ್ಲು ರಜ್ಜೆ ಇಲ್ಲೆಲ್ಲ ವೀಡಿಯೋ ಶೂಟ್ ಎಲ್ಲ ಮಾಡ್ಕೊಂಡು ಹೋಗಿದ್ವಿ. ಈಗ ಫುಲ್ ಸುತ್ತ ಹಾಕ್ಬಿಟ್ಟಿದ್ದಾರೆ. ಎಂತ ಗೇಟ್ ಓಪನ್ ಐತಾ? ಗೇಟ್ ಓಪನ್ ಆಯ್ತಾ? ಇಲ್ಲ, ಲಾಕ್ ಆಗಿದೆ. ಇಲ್ಲಿಂದ ಹಾಕಿ ಸೋಮವಾರಪೇಟೆ ನೋಡ್ಕೊಂಡು ಹೋಗೋಣ.
ಹಾಂ, ಸೋಮವಾರಪೇಟೆ ಹಿಂದೆ.
ಸೋಮವಾರಪೇಟೆ ಅಲ್ಲ, ಹಿಂಗೆ ಹೋಗ್ಬೋದೇನು ನೋಡು. ಗಾಡಿ ಸೈಡ್ಗೆ ಹಾಕಿ ಮಾತಾಡೋಣ. ನಾವು 2 years back ಬಂದಾಗ ಈ ಮೆಸ್ ಗೀಸ್ ಏನಿರಲಿಲ್ಲ. ಫುಲ್ಲು ಫೋಟೋಶೂಟ್ಗೆ ಚೆನ್ನಾಗಿದೆ. ಮೇಲೆ ಹೋದರೆ ಸನ್ಸೆಟ್ ಆಗುತ್ತೆ, ಫೋಟೋ ಗೀಟೋ ಎಲ್ಲ ಹೊಡ್ಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬಂದು ನೋಡಿದ್ರೆ ಪ್ರೈವೇಟ್ ಪ್ರಾಪರ್ಟಿ ಅಂತ ಫುಲ್ಲು ಜಾಲರ ಹೊಡೆದಿದ್ದಾರೆ ಸುತ್ತ, ಎಲ್ಲೂ ಹೋಗ್ದಿಲ್ದಂಗೆ. ಮೋಸ್ಟ್ಲಿ ಅಲ್ಲಿ ಪಬ್ಲಿಕ್ ಜಾಸ್ತಿ ಆಗಿರ್ಬೋದು, ಇಲ್ಲ ಯಾರಾದರೂ ಪ್ರೈವೇಟ್ ಪ್ರಾಪರ್ಟಿ ಅಂತ ಆಗಿದಲ್ಲ, ಯಾರಾದರೂ ಪ್ರೈವೇಟಾಗಿ ಕೊಂಡ್ಕೊಂಡಿರ್ಬೋದು. ಲಾಸ್ಟ್ ಟೈಮೆಲ್ಲ ಹೋದಾಗ ಅದು ಅಲ್ಲಿ ಆಫೀಸ್ ಇತ್ತು, ಬಟ್ ಅಲ್ಲಿ ಹೋಗಬೇಡಿ ಹೋಗಬೇಡಿ ಬೈಕ್ ತಗೋ, ರೈಟಾ, ಹೋಗಬೇಡಿ ಹೋಗಬೇಡಿ ಅಂತ ಬೈಕೆಲ್ಲ ತೊಗೊಂಡು ಇದು ಮಾಡಿದರು.
ರೈಟ್ ರೈಟು.
ಬಟ್ ಜನ ಪಬ್ಲಿಕ್ ಹೋಗೋದಕ್ಕೆಲ್ಲ ಅಲೋ ಇತ್ತು. ಈಗೇನೋ ಮೋಸ್ಟ್ಲಿ ಯಾರು ಕೊಂಡ್ಕೊಂಡಿರ್ತಾರೆ, ಇಲ್ಲಾಂದರೆ ದುಡ್ಡು ಮಾಡೋಕೆ ಮಾಡಿರ್ತಾರೆ. ಅದನ್ನು ಜಾಲರ ಹಾಕಿ ಒಳಗಡೆಗೆ ಎಂಟ್ರಿ ಫೀಸ್ ಕೊಡೋ ಥರ, ಕೊಟ್ಟು ಹೋಗೋ ಥರ. ಸೋಮವಾರಪೇಟೆಯಲ್ಲಿದ್ದೀವಿ. ಇಲ್ಲಿಂದ ಈಗ ಇನ್ನೊಂದು 30 ಕಿಲೋಮೀಟ್ರೇನೋ ಆಗುತ್ತೆ ಬಿಸ್ಲೆ ಘಾಟು. ಏನು ಹಿಂದೆ ಮುಂದೆ ನೋಡೋರಪ್ಪ, ಹಂಗೆ ವೆಹಿಕಲ್ ತಿರುಗಿಸ್ತಾರಪ್ಪ. ರೈಟಾ? ಅಯ್ಯೋ, ತಾಳ್ಮೆ ಅನ್ನೋದಿಲ್ಲ ಗುರು ಮನುಷ್ಯರಿಗೆ, ಸುಮ್ಮನೆ ನುಗ್ತಾ ಇರೋದು.
ಏನು ಗುರು ಹಿಂಗೆ ರೋಡಲ್ಲೇ ಮೀನುಗಳು ಇಕ್ಕೊಂಡು ಮಾರ್ತವ್ರೆ. ಈ ಮೀನು ತಿಂದವರು ಪುಣ್ಯವಂತರು. ಇದು ಧೂಳೆಲ್ಲ ಅಲ್ಲೋಗಿ ಕೂರುತ್ತೆ. ಸೊ ಒಳಗಡೆದಲ್ಲ ತಿನ್ನೋದವರು, ಹಂಗೇನಾಗಲ್ಲ.
A few moments later.
Okay
Ranjith sir, call record ಆಗುತ್ತೆ ಕ್ವಾಲಿಟಿ ಮತ್ತು ಟ್ರೈನಿಂಗ್ ಪರ್ಪಸ್ಗೋಸ್ಕರ. ನಿಮ್ದು ಏಜ್ ಎಷ್ಟಾಗಿದೆ ಇವಾಗ ಸರ್? ವಯಸ್ಸು ಎಷ್ಟಿದೆ?
madam, 18 madam.
ಓ, ಸ್ಟೂಡೆಂಟಾ ತಾವು?
ಹಾಂ
ಓಕೆ. ಅಂದ್ರೆ ಸರ್, ನಿಮ್ದು ಪೇರೆಂಟ್ಸ್ ಯಾರಾದರೂ ಇದ್ದಾರಾ ಇವಾಗ ಮನೇಲಿ ಅಥವಾ ನಿಮ್ಮ ಹತ್ರ?
ಮೇಡಮ್, ಇಲ್ಲ, ಯಾರೂ ಇಲ್ಲ. ನಾನು ಈಗ ಕಾಲೇಜ್ ಮುಗಿಸ್ಕೊಂಡು ಹೋಗ್ತಾ.
ಓಕೆ, ಅವ್ರ ನಂಬರ್
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹೇಳ್ಬೋದಾ ಸರ್? ಅವ್ರ ನಂಬರ್ ಹೇಳ್ಬೋದಾ? ಅಪ್ಪ ಅಥವಾ ಅಮ್ಮ ಯಾರ್ದಾದ್ರು ನಂಬರ್ ಹೇಳ್ಬೋದಾ?
ಹಾಂ, ಹೇಳ್ತೀನಿ.
ಇನ್ನೊಬ್ರು ಯಾರು ಹೇಳ್ಕೊಡ್ತಾ ಇದ್ದಾರಲ್ವಾ, ಅವ್ರು ಯಾರು?
ಅವ್ರು ನಮ್ಮ ಅಣ್ಣ ಮೇಡಮ್.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಹೌದಾ? ಅವರು ನಿಮ್ಮ ಈ ನಂಬರ್ ಅವ್ರ ಹೆಸರೇನು?
ಅವ್ರಿಗೆ ಏಜ್ ಆಗಿದೆ, ಅವ್ರಿಗೆ ಮಾಡಿ ಮಾತಾಡಿ ಬೇಕಾದರೆ.
ಅದೇ ಅದೇ, ಅವ್ರ ಹೆಸರೇನು?
ಶಶಿ ಅಂದ್ಬಿಟ್ಟು.
ಶಶಿ ಅಂತನಾ? ಓಕೆ, ನಿಮ್ಮ ಅಪ್ಪ ಅವರ ಅವರು
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಶಶಿ ಅಂದ್ರೆ?
ಶಶಿ ಅಂದರೆ ನಮ್ಮ ಅಣ್ಣ, ಬ್ರದರು, ಸ್ವಂತ brother.
Okay okay, fine, okay, thank you.
Okay ma'am.
Side camera on ಆಗಿರಲಿಲ್ಲ. ಎರಡು ರೂಟ್ ಬರುತ್ತೆ ಅಲ್ಲಿ. ಮಲ್ಲಳ್ಳಿ ಫಾಲ್ಸ್ಗಿನ್ನ ಅಲ್ಲಿಂದ 7 ಕಿಲೋಮೀಟ್ರ್ ಇದೆ. ಮಾನ್ಸೂನಲ್ಲಿ ಬಂದರೆ ಇಲ್ಲೆಲ್ಲ ಚೆನ್ನಾಗಿರುತ್ತೆ. ಏನಂದರೆ ಫುಲ್ಲು ಫಾಗು, ಓಡ್ಸೋದಕ್ಕೆ ಬೈಕು ಕಾರಾಗಲಿ ಚೆಂದ. ಮೋಸ್ಟ್ಲಿ ಅದು ಕುಮಾರ್ ಪರ್ವತನ ಅಂತ. ಬಿಸ್ಲೆಘಾಟು ಈ ಕಡೆ ಕಾಣಿಸ್ತಿದೆ, ಅದು ಮೋಸ್ಟ್ಲಿ ಕುಮಾರ್ ಪರ್ವತನೇ ಅನಿಸುತ್ತೆ. ಫುಲ್ಲು ಡೌನ್ ಇಳಿತಾ ಇದೀವಿ ಊರಿಗೆ. ನಾವು ಬಿಸ್ಲೆಘಾಟಿಂದ ಮಾನ್ಸೂನಲ್ಲಿ ಟ್ರಾವೆಲ್ ಮಾಡುವಾಗ ಈ ಅಂಗಡಿ ಹತ್ರ ಸ್ಟಾಪ್ ಮಾಡಿಕೊಂಡು ಸ್ವಲ್ಪ ಜನ ಫ್ರೆಂಡ್ಸ್ ಸಿಕ್ಕಿದ್ರು. ಸೋಲೋ ರೈಡಿಗೆ ಬಂದಿದ್ದೆ. ಆಗ ಇಲ್ಲಿ ಕಾಫಿ ಕುಡಿದು ಅವ್ರು ಹೊರಟಿದ್ರು ಈ ಕಡೆ ಮಡಿಕೇರಿ ಸೈಡು. ನಾನು ಬೆಂಗಳೂರಿಗೆ ಈ ಕಡೆಯಿಂದ ಹೋಗಿದ್ದೆ. ಅರಕಲಗೂಡು ಮೇಲೆ ಶನಿವಾರ ಸಂತೆ ಸಿಗುತ್ತೆ, ಅರಕಲಗೂಡು ಈ ರೂಟಲ್ಲಿ ಹೋಗಿದ್ದೆ. ಆವಾಗ ಒಂದು ಬೋರ್ಡ್ ಇತ್ತು ಇಲ್ಲಿ, ಬೋರ್ಡ್ ತೆಗ್ದಿದ್ದಾರೆ ಅನಿಸುತ್ತೆ. ಮೋಸ್ಟ್ಲಿ ಇದೇ ಬೋರ್ಡಾ? ಹಾಂ, ಇರ್ಬೋದು, ಇದೇ ಬೋರ್ಡು ಅನಿಸುತ್ತೆ. ಚಿಕ್ಕದೊಂದು ಬ್ರೇಕ್ ತೊಗೊಂಡಿದ್ದೋ ಇಲ್ಲೇ. ಕೂಲ್ ಡ್ರಿಂಕ್ಸ್ ಕುಡ್ಕೊಂಡು, ಟೀಗಿ ಕುಡಿಯಲ್ಲ, ಕೂಲ್ ಡ್ರಿಂಕ್ಸ್ ಕುಡ್ಕೊಂಡು ಇವಾಗ ಬಿಸ್ಲೆಘಾಟ್ ಕಡೆ ಹೊರಟಿದ್ದೀವಿ. ಒಂದು 5 ಗಂಟೆ ಆಗಿದೆ. ವ್ಯೂ ಪಾಯಿಂಟಲ್ಲಿ ವ್ಯೂ ಚೆನ್ನಾಗಿರುತ್ತೆ. ಈ ಸಂಜೆ ಟೈಮಲ್ಲಿ ಹೋದ್ರೆ ಅಂದರೆ ಹೋಗ್ತಾಯಿದ್ದೀವಿ. ಇಲ್ಲಿಂದ ಇನ್ನೊಂದು 15 ಕಿಲೋಮೀಟ್ರಾ?
ಹಾಂ.
ಇನ್ನೊಂದು 15 ಕಿಲೋಮೀಟ್ರ್ ಇದೆ. ಎರಡು ವ್ಯೂ ಪಾಯಿಂಟ್ ಇದೆ, ಬಟ್ ಎರಡರಲ್ಲೂ ಯಾವುದಾದ್ರೂ ಒಂದಕ್ಕೆ ಹೋಗಿ ಬರ್ತೀವಿ. ಈಗ ಎರಡಕ್ಕೆ ಹೋಗ್ಬೇಕಂದ್ರೆ ಟೈಮ್ ಹೋಗ್ಬಿಡುತ್ತೆ. ಸೊ ಬನ್ನಿ ಹೋಗೋಣ.